Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕೋವಿಡ್ ಸಂದರ್ಭದಲ್ಲಿ ಆಡಳಿತದಲ್ಲಿದ್ದು ಬಿಜೆಪಿ. ಈ ಸಂದರ್ಭದಲ್ಲಿ ಅಕ್ರಮಗಳಾಗಿದೆ, ಇದು ಕಾಂಗ್ರೆಸ್ನ ಆರೋಪ. ಯಾವಾಗ ಬಿಜೆಪಿ ಒಂದಾದ ಮೇಲೆ ಒಂದು ಪ್ರತಿಭಟನೆ ಮಾಡೋಕ್ಕೆ ಶುರುವಾಯಿತು, ನಿಮ್ಮದನ್ನೂ ಕೂಡ ನಾವು ಕೆದಕ್ತೀವಿ ಅಂತ ಕಾಂಗ್ರೆಸ್ ಕೋವಿಡ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ಆಯೋಗವನ್ನು ರಚನೆ ಮಾಡಿತ್ತು. ಜಾನ್ ಮೈಕಲ್ ಕುನ್ಹಾ ನ್ಯಾಯಮೂರ್ತಿಗಳು ಅವರ ನೇತೃತ್ವದಲ್ಲಿರುವಂಥ ಆಯೋಗ. ಈಗ ಈ ಆಯೋಗ ವರದಿ ಸಲ್ಲಿಸ್ತಾ ಇದೆ, ಎಲ್ಲೆಲ್ಲಿ ಅಕ್ರಮ ಆಗಿದೆ ಅದರ ಎಲ್ಲ ವಿವರಗಳನ್ನು ಅದು ಕಲೆ ಹಾಕಿದೆ. ಅಕ್ರಮದ ತನಿಖೆಯ ವಿಚಾರಣೆಗೆ ಸಂಪುಟ ಉಪಸಮಿತಿ ರಚನೆಯಾಗಿದೆ. D C M D K ಅಧ್ಯಕ್ಷತೆಯ ಸಂಪುಟ ಉಪಸಮಿತಿ ಇವತ್ತು ಅದರ ವರದಿ ಸಲ್ಲಿಕೆ ಆಗುವಂಥದ್ದು. ವೆರಿ ಇಂಪಾರ್ಟೆಂಟ್ಲಿ ಯಾರ್ಯಾರ ವಿರುದ್ಧ ಏನೇನು ಕ್ರಮ ಜರುಗಿಸ್ತಾರೆ ನೋಡಬೇಕು. ಯಾಕಂದರೆ ಹಿಂದಾದಂಥ ಈ ಅವ್ಯವಹಾರಗಳು, ಇದಕ್ಕೆ ನಿವೃತ್ತ ನ್ಯಾಯಮೂರ್ತಿ ಕುನ್ಹಾ ನೇತೃತ್ವದ ಸಮಿತಿ ರಚನೆ ಆಗಿತ್ತು. ಕೋವಿಡ್ ಅವಧಿನಲ್ಲಿ ಎಲ್ಲೆಲ್ಲಿ ಅಕ್ರಮಗಳಾಗಿದೆ ಅದರ ಎಲ್ಲ ವಿವರಗಳನ್ನು ಇದು ಕಲೆ ಹಾಕಿತ್ತು. ಇವತ್ತು ಅದರ ವರದಿ ಸಲ್ಲಿಕೆ ಆಗ್ತಾ ಇದೆ. ಈಗ ಹಾಗಾದರೆ ಬಿ ಜೆ ಪಿಯ ಯಾವ್ಯಾವ ಸಚಿವರುಗಳು, ಇನ್ಕ್ಲೂಡಿಂಗ್ ಸುಧಾಕರ್, ಯಾವ್ಯಾವ ಸಚಿವರುಗಳಿಗೆ ಇದರಿಂದ ಕಂಟಕ ಬರುತ್ತೆ ನೋಡಬೇಕು.